ನವಲಗುಂದ ಪೊಲೀಸರ ಭರ್ಜರಿ ಬೇಟೆ, 6 ಜನರ ಸೆರೆ, 26 ಲಕ್ಷ ಮೊತ್ತದ ಆಭರಣ, 2 ದ್ವಿಚಕ್ರ ವಾಹನಗಳ ವಶ. ಆಭರಣ ಕಳ್ಳರ ಜಾಲ ಭೇದಿಸಿದ ಪೊಲೀಸರು. ನವಲಗುಂದ ಚಿನ್ನ ಮತ್ತು ಬೆಳ್ಳಿ ಆಭರಣಕ್ಕೆ ಸಂಬಂಧಿಸಿದಂತೆ 5 ಪ್ರಕರಣಗಳನ್ನು ಭೇದಿಸಿದ ಪಟ್ಟಣದ ಪೊಲೀಸರು ಅಂದಾಜು 26,28,000 ರೂಪಾಯಿ ಬೆಲೆ ಬಾಳುವ ಒಟ್ಟು 267 ಗ್ರಾಂ ಚಿನ್ನ ಹಾಗೂ 470 ಗ್ರಾಂ ತೂಕದ ಬೆಳ್ಳಿ ಆಭರಣಗಳನ್ನು ಹಾಗೂ ಕೃತ್ಯಕ್ಕೆ ಬಳಸಿದ 2 ದ್ವಿಚಕ್ರ ವಾಹನಗಳನ್ನು ಕಳ್ಳರಿಂದ ವಶಪಡಿಸಿಕೊಂಡಿದ್ದಾರೆ. ಶುಕ್ರವಾರ ಸಂಜೆ ಮಾಹಿತಿ ನೀಡಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಗೋಪಾಲ್ ಬ್ಯಾಕೋಡ್ ಅವರು, ಕೃತ್ಯಕ್ಕೆ ಸಂಬಂಧಿಸಿದಂತೆ ಒಟ್ಟು 6 ಆರೋಪಿಗಳನ್ನು ಬಂಧಿಸಲಾಗಿದೆ ಎಂದರು. ನವಲಗುಂದ ಜೋಶಿ ಪ್ಲಾಟ್ನಲ್ಲಿ 30 ಗ್ರಾಂ ಚಿನ್ನ, 200 ಗ್ರಾಂ ಬೆಳ್ಳಿ ಆಭರಣ, ಒಂದು ಮೊಬೈಲ್, ಗುಡ್ಡದಕೇರಿ ಗೊಲ್ಲರ ಓಣಿಯಲ್ಲಿ 15 ಗ್ರಾಂ ಚಿನ್ನ, 140 ಗ್ರಾಂ ಬೆಳ್ಳಿ, ದಾಟ್ನಾಳ ಗ್ರಾಮದಲ್ಲಿ 35 ಗ್ರಾಂ ಚಿನ್ನ, 60 ಗ್ರಾಂ ಬೆಳ್ಳಿ ಆಭರಣ, ತಡಹಾಳ ಗ್ರಾಮದಲ್ಲಿ 162 ಗ್ರಾಂ ಚಿನ್ನದ ಆಭರಣ ಹಾಗೂ ಸವದತ್ತಿ ತಾಲೂಕು ಹಿರೇಕುಂಬಿ ಗ್ರಾಮದಲ್ಲಿ 25 ಗ್ರಾಂ ಚಿನ್ನ ಹಾಗೂ 70 ಗ್ರಾಂ ಬೆಳ್ಳಿಯ ಆಭರಣ ಕಳವು ಪ್ರಕರಣ ಭೇದಿಸಿ 26,28,000 ಮೊತ್ತದ ಚಿನ್ನ ಮತ್ತು ಬೆಳ್ಳಿ ಆಭರಣಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ಎಸ್ಪಿ ಅವರು ವಿವರ ನೀಡಿದರು. ಜೂನ್ 17ರಂದು ಆಭರಣ ಕಳ್ಳತನಕ್ಕೆ ಸಂಬಂಧಿಸಿದಂತೆ ಸಲ್ಮಾ ಅನ್ವರ್ ಹುಸೇನ್ ಕೆರೂರು ಎಂಬುವವರು ದೂರು ನೀಡಿದ್ದರು. ದೂರಿನ ಹಿನ್ನೆಲೆಯಲ್ಲಿ ಕಳ್ಳತನ ಪ್ರಕರಣ ಭೇದಿಸಲು ತಂಡವನ್ನು ರಚಿಸಲಾಗಿತ್ತು. ASP Narayan Bharmani, DYSP Vinod Muttedar, CPI Ravikumar Kappattanavar ಮಾರ್ಗದರ್ಶನದಲ್ಲಿ ಪಿಐ ಜನಾರ್ದನ್ ಬಿ, ವಿಎಚ್ ಹತ್ತಳ್ಳಿ ನೇತೃತ್ವದ 20ಕ್ಕೂ ಹೆಚ್ಚು ಸಿಬ್ಬಂದಿಯನ್ನ ಒಳಗೊಂಡ ತಂಡವು ಕಳ್ಳರ ಜಾಲವನ್ನು ಭೇದಿಸಿ ಬಂಧಿಸಲಾಗಿದೆ ಎಂದು ಹೇಳಿದರು. ತಡಹಾಳ ಗ್ರಾಮದಲ್ಲಿಯೇ ಅತಿ ಹೆಚ್ಚು ಅಂದರೆ 162 ಗ್ರಾಂ ಚಿನ್ನಾಭರಣಗಳನ್ನು ಕಳ್ಳರು ಕಳವು ಮಾಡಿದ್ದಾರೆ. ಈ ಪ್ರಕರಣವನ್ನು ಭೇದಿಸಲಾಗಿದೆ. ಈ ಆಭರಣ ಕಳ್ಳತನ ಪ್ರಕರಣಗಳಿಂದ ನವಲಗುಂದ ಪಟ್ಟಣ ಗ್ರಾಮೀಣ ಪ್ರದೇಶದಲ್ಲಿ ಸಾರ್ವಜನಿಕರಿಗೆ ಅಭದ್ರತೆಯ ಭಾವ ಆವರಿಸಿತ್ತು. ತಮ್ಮ ಸ್ವತ್ತಿನ ಸುರಕ್ಷತೆಯ ಬಗ್ಗೆ ಆತಂಕಗೊಂಡಿದ್ದರು. ಈಗ ಕಳ್ಳರ ತಂಡವನ್ನು ಪತ್ತೆ ಮಾಡಿದ್ದು, ಕಳ್ಳತನ ಮಾಡಿದ್ದ ಆಭರಣವನ್ನು ವಶಪಡಿಸಿಕೊಳ್ಳಲಾಗಿದೆ. ಸಾರ್ವಜನಿಕರು ಆತಂಕ ಪಡಬೇಕಿಲ್ಲ ಎಂದು ತಿಳಿಸಿದರು. ಕಳ್ಳತನದ ಪ್ರಕರಣದ ಕುರಿತು ಹೆಚ್ಚಿನ ವಿಚಾರಣೆ ನಡೆದಿದ್ದು, ಇನ್ನೂ ಈ ಕೃತ್ಯದಲ್ಲಿ ಹೆಚ್ಚಿನವರು ಇದ್ದಾರೆಯೇ, ಮತ್ತೆಲ್ಲಿ ಇಂತಹ ಕೃತ್ಯ ಎಸಗಿದ್ದಾರೆ ಎಂಬುದರ ಕುರಿತು ತನಿಖೆ ನಡೆಸಲಾಗುವುದು ಎಂದು ಹೇಳಿದರು. ವರದಿ ಗಂಗಾಧರ್ ಕತ್ತಿ, ಬಂಡಾಯ ಎಕ್ಸ್ಪ್ರೆಸ್ ನ್ಯೂಸ್, ನವಲಗುಂದ.